ತಪ್ಪು ನುಡಿಬ್ಯಾಡ, ಸುಳ್ಳು ನುಡಿಬ್ಯಾಡ, ತಪ್ಪು ನುಡಿಬ್ಯಾಡ. ಸದ್ಗುರುವಿನ ಸಂಗ ಎಂದು ಮರಿಬ್ಯಾಡೋ, ಮನಮೆ ಮರದ ಎಂದು ಮರಿಬ್ಯಾಡೋ. ಸಂಸಾರ ಬ್ಯಾಡಲಿಲ್ಲ ಒಳ ಮಾಡೋ, ಏಸು ಸಂಸಾರದೋಳು ಇರಬ್ಯಾಡೋ. ಈ ಏಸು ಸಂಸಾರದೋಳು ಇರಬ್ಯಾಡೋ. ಮಡದಿ ನನ್ನವಳದು ಅಂತ ಕೊಡಬ್ಯಾಡೋ.
ಹೇಳ್ತಾರ, ಹೆಣ್ಣಿನ ನೆಲಿ ನೀರಿನ ನೆಲಿ ಕುದುರೆ ನೆಲಿ ಯಾರಿಗೆ ಹತ್ತಿಲ್ಲ ತಿಳಿಯಾರ.
ಏನ್ ಹೇಳ್ತಾರಿಪ್ಪ? ಹೌದು ಹೌದು.
ಹೆಂಡತಿ ಬಹಳ ಒಳ್ಳೆಕ್ಕೆದಾಳ, ರೂಪವತಿ ಅದಾಳ ಅಂತೇಳಿ ನಿನ್ನ ಅಂತಕ್ಕಿಗೆ ಕೊಡಬೇಡ, ನಿನಗ ಒಂದಿನ ಹೆಡುಗುಡಿ ಕಟ್ತಾಳ.
ಹೌದಾ? ಹೌದು ಹೌದು.
ನೋಡ್ರಿ, ಸುಳ್ಳಿಲ್ಲಿದ ಮಾತ.
ಹೌದಾ?
ರಾವಣ ಕೆಟ್ಟ ಒಂದಿದೆ ಅಂತೇಳಿ ನಂದಿಲ್ಲಿ ತಲಿ ಬಿಟ್ಟ.
ಹೌದು ಹೌದು.
ಯಾಕೆ ಅಂತ ಕೇಳು.
ಯಾಕ್ರಿಪ್ಪ?
ರಾಮ ಆಗಬೇಕು, ರಾವಣ ಆಗಬಾರದತಿ.
ಹಾ ಹಾ.
ರಾಮನೇ ಕೃಷ್ಣ ಅವತಾರದ ಹುಟ್ಟೇನ ನಿಲ್ಲೋ?
ಹೌದು.
ಕೃಷ್ಣ ಅವತಾರದ ಹುಟ್ಟೇನಿಲ್ಲ.
ಹೌದು.
ಕೃಷ್ಣ ಅವತಾರದಾಗ ರಾವಣ ಬರೇ ಏಕೋಚಿತ್ತ ಒಂದೇ ಒಂದು ಸೀತಾಗ ಎತ್ತಿ ಒಯ್ದದಕ್ಕಾಗಿ ಅವ ಕೆಟ್ಟ ಒಂದಿ.
ಹೌದು.
ದೇವಾಲಯ ದೇವತೆಗಳಲ್ಲಿ ಇಂದ್ರದೇವ ಗೌತಮ ಋಷಿ ಹೆಂಡತಿ ಐಲ್ಯಾಗ ಮೋಸ ಮಾಡಿ ಬಲಾತ್ಕಾರ ಮಾಡ್ದ.
ಹಾ ಹಾ.
ಅವ್ರ ಮನಿನೇ ಮುರಿದವ.
ಹೌದು.
ಅಂದ್ರು ಅವ್ರು ಒಳ್ಳೆಯವ್ರೇ ನಿನಗೆ.
ಹೌದು.
ವಿಷ್ಣು ಜಲಂಧರನ ಹೆಂಡತಿ ಅವ್ರಂದಾಗ ಹೋಗಿ ಭೋಗ ಕೊಟ್ಟ, ಜಲಂಧರನ ರೂಪ ತೊಟ್ಟು ಅವನು ಒಳ್ಳೆಯವನೇ ನಿನಗೆ. ಬರೇ ಇವ ಒಯ್ದಿಟ್ಟ ಅಕ್ಕಿಗೆ ಮುಟ್ಟಿಲ್ಲ, ಇವ ಕೆಟ್ಟವ.
ಹೌದಾ? ಇವ ಕೆಟ್ಟವ. ಹೌದು.
ಇವರೆಲ್ಲಾನೇ ಮಾಡ್ಯಾರ ಖರೆ, ಅವ್ರು ಇವನಿಗೆ ಒಳ್ಳೆಯವ್ರೇ.
ಹೌದು.
ನೋಡ್ರಿ, ಸತ್ಯದಿಂದ ಮಾತಾಡಬೇಕು.
ಹೌದಾ?
ಸತ್ಯಂ ಕಾಕನ ಮಾತ ಬಸವಣ್ಣವ್ರ ವಚನ ಹೇಳ್ದಂಗ ಖರೆ.
ಹೌದು ಹೌದು.
ಅಳಗಿ ಪಿಂಟು ಮಾಸ್ತರ್ ನನ್ನ ಮಾತು ಕುಮಾರ ಕಕ್ಕೈನ ಮಾತು ಮಾತಾಡ್ದಂಗೆ.
ಧಾಡ್ ಧಾಡ್ ಧಾಡ್.
ಮಾರಿ ಮುಂದೆ ಅವಳೆ ಮತ್ತೊಂದರ ಕೇಸಾರಿ ಖರೆ, ಇದ್ದ ಮಾತು ಇದ್ದಂಗೆ.
ಹೌದು. ಹೌದು.
ಹಾ, ಹೌದೇನಿಲ್ಲ ಹೇಳು.
ಹೌದು. ಮಡದಿ ನನ್ನವಳದು ಅಂತ ಕೊಡಬ್ಯಾಡ. ಮಡದಿ ನನ್ನವಳದು ಅಂತ ಕೊಡಬ್ಯಾಡ.
ಕಟ್ಟಿ ಮ್ಯಾಲ ಕುಂತು ಗಪ್ಪ ಹೊಡಿಬ್ಯಾಡೋ, ಕಟ್ಟಿ ಮ್ಯಾಲ ಕುಂತು ಗಪ್ಪ ಹೊಡಿಬ್ಯಾಡೋ, ಸುಳ್ಳ ನುಡಿಬ್ಯಾಡೋ ನಡಿಬ್ಯಾಡೋ, ಸುಳ್ಳ ನುಡಿಬ್ಯಾಡೋ ತಪ್ಪ ನಡಿಬ್ಯಾಡೋ, ಸದ್ಗುರು ಮದಗೊಂಡನ ಸಂಘ ಎಂದು ತಿಳಿಬ್ಯಾಡೋ, ಸದ್ಗುರು ಮಾಳಪ್ಪನ ಸಂಘ ಎಂದು ಮರಿಬ್ಯಾಡೋ.
ರಾಮಕಾಗ ಹೇಳೋರು ಮುದುಕಪ್ಪ ಮಾಸ್ತರ.
ಹೌದ್ ಹೌದು, ಏನ್ ಹೇಳುದ್ರಿಪ್ಪ?
बहुत गई थोड़ी रही वो भी जा रही मगर ताल में भंग न पाए.
ಹೌದ್ ಹೌದು, ಹೀಗಂದ್ರೆ ಏನ್ರಿಪ್ಪ?
ಭಾಳ ಹೋಗ್ಯದ, ಥೋಡೆ ಉಳದದ, ಅದನ್ನು ಹೋಲಕ್ಕ ಕೂತದಪ್ಪ, ಹಾದಿ ಬಿಡಬೇಡ.
ಹೌದು.
ಇದು ಕುಂಬಾರಿ ಮೇಳದ, ಇದು ಬ್ಯಾರೆ ಮೇಳ ಅಲ್ಲ.
ಹೌದು ಹೌದು. ಹೌದಾ? ಹೌದಾ?
ಇಲ್ಲಿ ಬಹಳ ಕಚ್ಚಿ ಬಿಗುತ್ತಬೇಕು.
ಹೌದು ಹೌದು.
ಅಳಿಕೆದ ಸಂಸಾರ.
ಅಳಿಕೋಗು ಸಂಸಾರ ಅಳಿಬ್ಯಾಡೋ. ನೀ ಸತ್ತೋಗು ಮಕ್ಕಳಿಗೆಂದು ಹಡಿಬ್ಯಾಡೋ, ನೀ ಸತ್ತೋಗು ಮಕ್ಕಳಿಗೆಂದು ಹಡಿಬ್ಯಾಡೋ, ಆಗೋಗು ಸಂತಿ ಎಂದು ತರಬ್ಯಾಡೋ, ನೀ ಆಗೋಗು ಸಂತಿ ಎಂದು ತರಬ್ಯಾಡೋ, ನಿಜವಾದ ಸಂತಿ ಹೋಗಿ ಹುಡುಕ್ಯಾಡೋ, ನೀ ನಿಜವಾದ ಸಂತಿ ಹೋಗಿ ಹುಡುಕ್ಯಾಡೋ.
ಅವ್ರ್ಯಾರು ಇವ್ರ್ಯಾರು ಅನ್ನಬ್ಯಾಡೋ, ಈ ಊರೆಲ್ಲ ನಂದೇ ಎಂದು ಕೂಗ್ಯಾಡೋ, ಈ ಜನ ಎಲ್ಲ ನನ್ನವರೆಂದು ಕೂಗ್ಯಾಡೋ. ಕೊಡುವ ದಾನಕ್ಕ ಅಡ್ಡ ಬರಬ್ಯಾಡೋ, ಕೊಡುವ ದಾನಕ್ಕ ಅಡ್ಡ ಬರಬ್ಯಾಡೋ. ಗೋರ ಗರೀಬರಿಗೆ ಮೋಸ ಮಾಡಬ್ಯಾಡೋ, ಗೋರ ಗರೀಬರಿಗೆ ಮೋಸಂದು ಮಾಡಬ್ಯಾಡೋ. ಸಿದ್ದರಾಮ ಮಲ್ಲ ಹುಡುಕುದಕ್ಕ ಸೇರಲ ಕಾಲು,
ನಾವೇ ಹೋಗ್ಬೇಕಲ್ಲ.
ಸಿದ್ದರಾಮ ಮಲ್ಲ ಹುಡುಕುದಕ್ಕ ಸೇರಲ ಕಾಲು. ನನಗ ಮಲ್ಲೈನೇ ಸಿಗುತ್ತಾನ ಹೊಳ್ಳಿ ಬರುದು ಬ್ಯಾಡೋ, ನನಗ ಮಲ್ಲೈನೇ ಸಿಗುತ್ತಾನ ಹೊಳ್ಳಿ ಬರುದು ಬ್ಯಾಡೋ. ಕಂಬಿ ಆಯ್ಗಳು ಸಿದ್ದರಾಮಗಂತಾರ ಬಾವೋಡೋ, ಕಂಬಿ ಆಯ್ಗಳು ಸಿದ್ದರಾಮಗಂತಾರ ಬಾವೋಡೋ. ಅವ್ರ ಜೋಡಿ ತಿಂಗಳ ತಿರುಗಿ ತಂಗಳ ಉಂಡ ಭಕ್ತಗ ಮೂಡೋ, ಅವ್ರ ಜೋಡಿ ತಿಂಗಳ ತಿರುಗಿ ತಂಗಳ ಉಂಡ ಭಕ್ತಗ ಮೂಡೋ.
ಶ್ರೀ ಸಲ್ಕೋಗಿ ಸಿದ್ದರಾಮಯ್ಯ ಅಂತಾರ ದೇವರಿಗೆ ನೋಡು. ಇವ ದೇವರಲ್ಲ ಕರಿಕಲ ಹಾನ ನಾಲು ಕುರುಡು. ಇವ ದೇವರಲ್ಲ ಕರಿಕಲ ಹಾನ ನಾಲು ಕುರುಡು. ಕಂಬರಿ ಕೊಳ್ಳದಾಗ ಜಿಗಲಕ್ಕ ಹೋದ ಮಲ್ಲಯ್ಯ ಅಂತ ಬ್ಯಾಡೋ. ಕಂಬರಿ ಕೊಳ್ಳದಾಗ ಜಿಗಲಕ್ಕ ಹೋದ ಮಲ್ಲಯ್ಯ ಅಂತ ಬ್ಯಾಡೋ. ಸಿದ್ದರಾಮನ ಕೈ ಹಿಡಿದು ಅಪ್ಪಿಕೊಂಡ ಮಲ್ಲಯ್ಯ ನೋಡು. ಸಿದ್ದರಾಮನ ಕೈ ಹಿಡಿದು ಅಪ್ಪಿಕೊಂಡ ಮಲ್ಲಯ್ಯ ನೋಡು. ಬಾಲ್ಯದಲ್ಲಿ ದೇವರ ಕಂಡ ಎಂತ ಪವಾಡ. ನಾವು ದೇವರ ಸೇವದ ಕಾಲ ಕಳೆದರ ಬರುದಿಲ್ಲ ಕೇಳು. ನಾವು ದೇವರ ಸೇವದ ಕಾಲ ಕಳೆದರ ಬರುದಿಲ್ಲ ಕೇಳು.
ಮತ್ತೇನಾತು?
ನನ್ನಪ್ಪ ಮೊಗಿನರ್ದಾನ ಮುಮ್ಮೆಟಗುಡ್ಡು. ನನ್ನಪ್ಪ ಮೊಗಿನರ್ದಾನ ಮುಮ್ಮೆಟಗುಡ್ಡು. ನನ್ನ ಗುರು ಮದಗೊಂಡರ ಪಾದ ಭಕ್ತಿಲಿ ಹಾಡು. ನನ್ನ ಗಂಡ ಮದಗೊಂಡರ ಪಾದ ಭಜನೆಯಲ್ಲಿ ಹಾಡು.
ಸದ್ಗುರುವಿನ ಸಂಘ ಎಂದು ಮರಿಬ್ಯಾಡು, ಸದ್ಗುರುವಿನ ಸಂಘ ಎಂದು ಮರಿಬ್ಯಾಡು.
ನೀ ಯಾಕೋ ಇರಲಿ ಹಾಗ್ಯಾಕೋ, ನೀ ಯಾಕೋ ಇರಲಿ ಹಾಗ್ಯಾಕೋ.
ನಿನ್ನ ನಾಮದ ಬಲ ಇದ್ದರೆ ಸಾಕು, ಗುರುವೇ ನಾಮದ ಬಲ ಇದ್ದರೆ ಸಾಕು. ತಿಳಿಯಪ್ಪ ತಿಳಿದು ಉಳಿಯಪ್ಪ, ತಿಳಿಯಪ್ಪ ತಿಳಿದು ಉಳಿಯಪ್ಪ, ನೀ ಬೆಳೆಯಪ್ಪ ಬಾಳಿ ಸುಳಿಯಪ್ಪ, ನೀ ಬೆಳೆಯಪ್ಪ ಬಾಳಿ ಸುಳಿಯಪ್ಪ. ನೀಲಮ್ಮಂತಾಳ ಎಲ್ಲಿ ಹಾದಿ ಕೂಸ.